ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ನನ್ನ ನೆಚ್ಚಿನ ವೀಕ್ಷಕರೇ, ನಾವಿವತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರದ ಬಗ್ಗೆ, ಏನಪ್ಪ ವಿಚಾರ ಅಂತ ಹೇಳಿದ್ರೆ, ನಾವು ನಮ್ಮ ಜೀವನದಲ್ಲಿ ನಡೆಯುವಂತಹ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ಗ್ರಹಗಳು ಪೂರಕವಾಗಿರ್ತವೆ ಅಂತಕ್ಕಂಥದ್ದನ್ನು ನೋಡ್ತಾ ಇರ್ತೀವಿ. ಯಾವ ರೀತಿಯಲ್ಲಿ ಗ್ರಹಗಳು ನಮಗೆ ಪೂರಕವಾಗಿರುತ್ತೆ? ಈಗ ಒಳ್ಳೆಯದೇನಾದರೂ ಆಯ್ತಪ್ಪ, ಅವಾಗೇನಂತೀವಿ ಅಂದರೆ ಗುರು ನಮಗೆ ತುಂಬ ಚೆನ್ನಾಗಿದ್ದಾನೆ, ಶುಕ್ರ ನಮಗೆ ತುಂಬ ಚೆನ್ನಾಗಿದ್ದಾನೆ ಅಂತ ನಾವು ಹೇಳ್ತಾ ಇರ್ತೀವಿ. ಅದೇ ನಮಗೆ ತೊಂದರೆ ಆಯಿತು, ತುಂಬ ಕಷ್ಟಗಳಾಯಿತು, ಅಡಚಣೆಗಳಾಯಿತು ಅಂದರೆ ಮಂಗಳ ಅಥವಾ ಕುಜ ಅಂತ ಹೇಳ್ತೀವಿ. ಕುಜ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಶನಿ ಕೊಡ್ತಾ ಇದ್ದಾನೆ, ರಾಹು ಕೊಡ್ತಾ ಇದ್ದಾನೆ, ಕೇತು ಕೊಡ್ತಾ ಇದ್ದಾನೆ ಎಂಬತಕ್ಕಂಥ ವಿಚಾರವನ್ನು ಹೇಳ್ತಾ ಇರ್ತೀವಿ. ಆದರೆ ಇದರಲ್ಲಿ ನಾವು ಯಾವ ರೀತಿಯಲ್ಲಿ ಅದನ್ನು ಪರಿಗಣನೆ ಮಾಡೋದು, ಯಾವ ಯಾವ ಗ್ರಹಗಳ ಅಧಿಕಾರ ಯಾವ ಯಾವ ವಿಚಾರದಲ್ಲಿದೆ, ಮನುಷ್ಯನಿಗೆ ಎಲ್ಲ ಗ್ರಹಗಳು ಕೆಟ್ಟದ್ದು ಮಾಡಿಬಿಡ್ತಾವ ಅಥವಾ ಎಲ್ಲ ಗ್ರಹಗಳು ಒಳ್ಳೇದು ಮಾಡ್ತಾವ ಅಂತಕ್ಕಂಥ ವಿಚಾರವನ್ನು ನಾವು ಮೊದಲಿಗೆ ವಿಮರ್ಶೆ ಮಾಡಬೇಕಾಗತ್ತೆ. ಸುಮ್ಮನೆ ಜ್ಯೋತಿಷ್ಯ ಅಂದ ತಕ್ಷಣ ನಾವು ಫಲ ಹೇಳ್ಬಿಡೋದಲ್ಲ, ಗ್ರಹಗಳ ವಿಮರ್ಶೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಸೂರ್ಯಗ್ರಹ ಚೆನ್ನಾಗಿದ್ದರೆ ಮನೆಯಲ್ಲಿ ತಂದೆ ಆರೋಗ್ಯವಂತರಾಗಿರ್ತಾರೆ, ಚೆನ್ನಾಗಿ ನಮಗೆ ಅನುಕೂಲವನ್ನು ಮಾಡಿಕೊಡ್ತಾರೆ, ನಮ್ಮ ಜೀವನವನ್ನು ಅಭಿವೃದ್ಧಿ ಮಾಡೋಕ್ಕೆ ತುಂಬ ಪೂರಕವಾಗಿರ್ತಾರೆ. ಇದು ಸೂರ್ಯಗ್ರಹನ ಕಾರಕತ್ವಗಳು. ಅದ್ರ ಜೊತೆಗೆ ಅಣ್ಣನ ಕಾರಕತ್ವನೂ ಬರುತ್ತೆ, ಮತ್ತು ಮನೆಯ ದೊಡ್ಡವರ ಒಂದು ವಿಚಾರಗಳು ಕೂಡ ಬರುತ್ತೆ. ಇವೆಲ್ಲ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಅದೇ ರೀತಿಯಲ್ಲಿ ಚಂದ್ರ ಅಂತ ಹೇಳಿದರೆ ತಾಯಿ. ಚಂದ್ರ ಚೆನ್ನಾಗಿದ್ದರೆ ತಾಯಿ ಆರೋಗ್ಯವಂತಳಾಗಿರ್ತಾಳೆ, ಒಳ್ಳೆಯ ನಡತೆಯಿಂದ ಇರ್ತಾಳೆ, ಮನೆಯಲ್ಲಿ ಒಳ್ಳೆಯ ಒಂದು ವಾತಾವರಣವನ್ನು ಕಲ್ಪಿಸಿಕೊಡ್ತಾಳೆ, ಒಳ್ಳೊಳ್ಳೆಯ ಭೋಜನವನ್ನು ಮಾಡಿಸ್ತಾಳೆ. ಇದೆಲ್ಲ ತಾಯಿಯ ಒಂದು ಕರ್ತವ್ಯ. ಸೊ ಆದ್ದರಿಂದ ಚಂದ್ರ ಚೆನ್ನಾಗಿರಬೇಕು ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಕುಜನ ನಾವೇನು ಹೇಳ್ತೀವಿ ಅಂದರೆ, ನಮಗಿಂತ ಚಿಕ್ಕವರು, ತಮ್ಮಂದಿರು, ತಂಗಿಯರು, ಸೋದರ ಸೋದರಿಯರನ್ನ ನಾವು ಕುಜನ ಒಂದು ಕಾರಕತ್ವದಲ್ಲಿ ನೋಡ್ತೀವಿ. ಅದ್ರ ಜೊತೆಗೆ ಕೆಲವು ವಿಚಾರಗಳು, ಯಾವ ವಿಚಾರಗಳು? ಮದುವೆ ವಿಚಾರಗಳು, ಈ ವಿವಾಹದ ವಿಚಾರಗಳಿಗೆ ಕುಜ ಕಾರಕನಾಗಿರ್ತಾನೆ. ಮತ್ತು ಮನೆಯಲ್ಲಿ ನಾವು ವಾಸ್ತುವಿನ ಒಂದು ವಿಚಾರವನ್ನು ತಗೊಂಡ್ರೆ ಕುಜನ ಪಾತ್ರ ವಿಶೇಷವಾಗಿ ಅಡುಗೆ ಮನೆಯಲ್ಲಿ ಇರುತ್ತೆ. ಇದು ಕುಜನ ಒಂದು ವಿಚಾರವಾಗಿರುತ್ತೆ. ಇನ್ನು ಬುಧನ ನಾವು ಬಂಧುಕಾರಕರು ಅಂತ ಹೇಳಿ ಕರಿತೀವಿ. ನಮ್ಮ ಬಂಧುಗಳು ಒಳ್ಳೆಯವರ ಕೆಟ್ಟವರ, ಏನಾದರೂ ಕಿತಾಪತಿಗಳು ಮಾಡ್ತಾರಾ, ಕುತಂತ್ರಿಗಳಾಗಿರ್ತಾರಾ, ಇಲ್ಲ ಬಹಳ ಒಂದು ಅನುಕೂಲವಾಗಿರ್ತಾರ, ನಮ್ಮ ಜೀವನವನ್ನು ಅಭಿವೃದ್ಧಿ ಮಾಡುವಂಥವರಾಗಿರ್ತಾರ, ಇದೆಲ್ಲವೂ ಕೂಡ ಬುಧನ ಕಾರಕತ್ವದಲ್ಲಿ ಸೇರುತ್ತೆ. ಇನ್ನು ಬುಧನನ್ನು ನಾವು ಏನಂತೀವಿ, ಬೇರೆ ಕಾರಕತ್ವಗಳಿಗೆ ಸೇರಿಕೊಂಡ್ರೆ ಅವನು ಬರವಣಿಗೆಗೆ ಅಧಿಪತಿಯಾಗಿರ್ತಾನೆ, ಈ ರೀತಿಯೆಲ್ಲ ಇರುತ್ತೆ. ಹಾಗಾಗಿ ಒಂದೊಂದು ಗ್ರಹಗಳು ಕೂಡ ನಮ್ಮ ಜೀವನದಲ್ಲಿ ಬಹಳ ಇಂಪಾರ್ಟೆಂಟು. ನೋಡಿ, ತಂದೆ ತಾಯಿ, ತಮ್ಮಂದಿರು, ತಂಗಿಯರು, ಬಂಧುಗಳು, ಇಷ್ಟು ಗ್ರಹ ಆಯಿತು. ಮತ್ತು ನೆಕ್ಸ್ಟು ಬುಧನ ನಾವು ಬಂಧುಗಳು ಅಂತ ಹೇಳಿ ಕರೆದ್ವಿ. ಇನ್ನು ಗುರುವನ್ನು ನಾವೇನಂತೀವಿ ಅಂದರೆ ದೊಡ್ಡಪ್ಪ, ಆಮೇಲೆ ಮಾವ, ಮತ್ತು ಈ ಒಂದು ದೊಡ್ಡ ಅಣ್ಣ, ಇವ್ರನ್ನೆಲ್ಲ ನಾವು ಗುರು ಅಂತ ಹೇಳಿ ಕರಿತೀವಿ. ಇನ್ನು ಶುಕ್ರನನ್ನು ನಾವು ಹೆಂಡತಿ ಅಂತ ಹೇಳಿ ಕರಿತೀವಿ, ಪರಸ್ತ್ರೀ ಅಂತ ಹೇಳಿ ಕರಿತೀವಿ. ಮತ್ತು ಬೇರೆ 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 ಕಾರಕತ್ವಗಳು ಶುಕ್ರರಲ್ಲಿ ಇರುತ್ತೆ. ಇನ್ನು ಶನೇಶ್ವರನನ್ನು ನಾವು ನಮ್ಮ ಒಂದು ಮನೆಯಲ್ಲಿ ಮುಖ್ಯವಾಗಿ ಕೆಲಸ ಮಾಡುವಂತಹ ಕೆಲವು ಕೆಲಸಗಳು, ಈಗ ನಮ್ಮ ಒಂದು ಕ್ಲೀನಿಂಗ್ ಇರ್ಬೋದು, ಇಂಥದಕ್ಕೆಲ್ಲ ಶನೇಶ್ವರನ ಕಾರಕತ್ವದಲ್ಲಿ ನಡೆಯುತ್ತೆ ಅಂತ. ಇನ್ನು ರಾಹು ಬಂದು ಔಟ್ಸೈಡು ತೋಟ, ಮತ್ತು ಒಳ್ಳೊಳ್ಳೆ ಹೂವಿನ ಗಿಡ, ಇದಕ್ಕೆಲ್ಲ ಕಾರಕತ್ವ ಬಂದು, ಅಂದರೆ ಹೊರಗಡೆ ಮನೆಯ ಹೊರಗಡೆ ಕಾರಕತ್ವ ಬಂದು ರಾಹು. ಇನ್ನು ಕೇತುವನ್ನು ಇದೆಲ್ಲವನ್ನು ಪರಿಪಾಲನೆ ಮಾಡುವಂಥ ಒಬ್ಬ ಸೆಕ್ಯೂರಿಟಿ ಇರ್ಬೋದು, ಇವೆಲ್ಲ ಕೇತು ಅಂತ ಹೇಳಿ ಹೇಳ್ತೀವಿ. ಹೀಗಾಗಿ ನವಗ್ರಹಗಳು ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಕಾರಕತ್ವಗಳನ್ನ ನಿರ್ವಹಿಸುತ್ತೆ. ಅದರಲ್ಲಿ ನಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಬ್ಜೆಕ್ಟ್ ನಾವು ತಗೋಬೇಕಾದ್ರೆ ಮದುವೆ ವಿಚಾರವನ್ನು ತಗೊಳ್ತೀವಿ. ಮದುವೆ ವಿಚಾರವನ್ನು ತಗೋಬೇಕಾದ್ರೆ ನಮಗೆ ಮುಖ್ಯವಾಗಿ ನಮಗೆ ಚೆನ್ನಾಗಿರ್ಬೇಕಾಗಿರ್ತಕ್ಕಂಥ ಗ್ರಹ ಯಾವುದು ಅಂದರೆ ಗುರು, ಶುಕ್ರ, ಕುಜ. ಈ ಮೂರು ಜನ ತುಂಬ ಕರೆಕ್ಟಾಗಿ ಚೆನ್ನಾಗಿ ಇರಲೇಬೇಕು. ಈ ಮೂರು ಜನ ಚೆನ್ನಾಗಿಲ್ಲ ಅಂದರೆ ಮದುವೆ ಆದರೂ ಡೈವರ್ಸ್ ಆಗುತ್ತೆ, ಅಥವಾ ಮದುವೆನೇ ಆಗೋದಿಲ್ಲ. ಈ ರೀತಿ ಪರಿಸ್ಥಿತಿಗಳು ಬಂದುಬಿಡುತ್ತೆ. ಈಗ ಯಾಕೆ ಗುರು ಅಂತ ಹೇಳಿದರೆ, ಗುರುಬಲ ಇಲ್ಲದೇ ಏನು ನಡೆಯಲ್ಲ, ಗುರು ಇದ್ರೇ ಮದುವೆಗೆ ಅನುಕೂಲವಾಗುವಂಥದ್ದು. ಇನ್ನು ಶುಕ್ರ ಅಂತ ಹೇಳಿದ್ರೆ ಗಂಡು ಹೆಣ್ಣಿನ ಪ್ರೀತಿ, ವಿಶ್ವಾಸಗಳು, ದಾಂಪತ್ಯ ಸುಖ, ಇವೆಲ್ಲ ನಾವು ಶುಕ್ರನಿಂದ ನೋಡ್ತೀವಿ. ಪರಸ್ತ್ರೀ ವಿಚಾರ ಇವೆಲ್ಲ, ಪರಪುರುಷನ ವಿಚಾರ ಇವೆಲ್ಲ ಶುಕ್ರನ ಒಂದು ಕಾರಕತ್ವಕ್ಕೆ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದು ಕುಜ. ನೋಡಿ, ಕುಜ ಅಂತಕ್ಕಂಥದ್ದು ಎಷ್ಟು ಒಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಮನುಷ್ಯನ ದೇಹದಲ್ಲಿ ಉಷ್ಣವನ್ನು ಕ್ರಿಯೇಟ್ ಮಾಡುವಂತಹ ಗ್ರಹ ಯಾವುದು ಅಂದರೆ ಕುಜಗ್ರಹ ಒಂದು. ಎರಡನೇದಾಗಿ ಈ ವಿವಾಹದಲ್ಲಿ ಏನಾದರೂ ಈ ಕುಜದೋಷ ಎಲ್ಲೋದ್ರೂ ಕುಜದೋಷ ಅಂತ ಹೇಳ್ತಾರೆ. ಆ ಕುಜದೋಷ ಹೆಂಗೆ ನೋಡ್ತಾರೆ ಅಂದರೆ, ಜನ್ಮ ಪತ್ರಿಕೆಯಲ್ಲಿ ಇರುವಂತಹ ಲಗ್ನದಿಂದ 2, 7, ಮತ್ತು 2, 7 ಮತ್ತು 8, 6 ಮತ್ತು 9, 12ನೇ ಮನೆಯಲ್ಲಿ ಇದ್ದರೆ ತೊಂದರೆಗಳಾಗುತ್ತೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಕುಜ ದೋಷ ಬಂದಾಗ ಅದಕ್ಕೆ ಮಾಡುವಂತಹ ಪರಿಹಾರಗಳು ಅವೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಮಾಡಿಕೊಂಡಾಗ ಒಂದಷ್ಟು ಅನುಕೂಲಗಳಾಗಿ ಮದುವೆಗಳಾಗುವಂಥದ್ದು ಇರುತ್ತೆ. ಕುಜದೋಷ ಇದೆ ಅಂತ ಹೇಳಿದ್ರೆ ಅಂಥವ್ರನ್ನ ಮತ್ತೆ ಕುಜದೋಷ ಇರೋರಿಗೆ ಕೊಡಬೇಕು ಅಂಥೇಳಿ ನಮ್ಮ ಒಂದು ಶಾಸ್ತ್ರದಲ್ಲಿ, ಜ್ಯೋತಿಷ್ ಶಾಸ್ತ್ರದಲ್ಲಿ ಹೇಳ್ತಾರೆ. ಕುಜದೋಷ ಇರೋರಿಗೂ ಕುಜದೋಷದ ಇರ್ತಕ್ಕಂಥವ್ರಿಗೆ ಮದುವೆ ಮಾಡಿದಾಗ ಏನಾಗುತ್ತಪ್ಪ ಅಂದರೆ, ನೋಡಿ, ಕುಜ ಅಂದರೆ ನಾನು ನಿಮ್ಗೆ ಹೇಳ್ದಂಗೆ ದೇಹದಲ್ಲಿ ಇರುವಂತಹ ಅಗ್ನಿತತ್ವ ಅಂದರೆ ತುಂಬ ಹೀಟ್, ಅದನ್ನು ನಾವು ಕುಜ ಅಂಥೇಳಿ ಕರಿತೀವಿ. ಒಂದು ಹುಲಿಯನ್ನು ತಗೊಂಡೋಗಿ ಮತ್ತೊಂದು ಹುಲಿಗೆ ಮದುವೆ ಮಾಡಬೇಕೇ ಹೊರತು ಅದನ್ನು ತೊಗೊಂಡೋಗಿ ನಾವು ಜಿಂಕೆಗೋ ಅಥವಾ ಹಸುಗೋ ಮದುವೆ ಮಾಡೋಕ್ಕಾಗಲ್ಲ. ಹಾಗಾಗಿ ಪ್ರಾಣಿಕೂಟ ಅಂತ ಹೇಳಿ ಕೊಟ್ಟಿರ್ತಾರೆ. ಅಂದರೆ ವಿವಾಹದಲ್ಲಿ ಪ್ರಾಣಿಕೂಟ ತುಂಬ ಇಂಪಾರ್ಟೆಂಟು. ಆ ಪ್ರಾಣಿಕೂಟ ನೋಡಬೇಕಾದ್ರೆ ಒಂದಕ್ಕೊಂದು ಮಿತ್ರರಾಗಿರಬೇಕೇ ಹೊರತು ಶತ್ರುಗಳಾದರೆ ತುಂಬ ತೊಂದರೆಗಳಾಗತ್ತೆ. ಆದ್ದರಿಂದ ಮಿತ್ರತ್ವ ಬರಬೇಕು ಅಂದರೆ ಆ ಕುಜದೋಷ ಇರುವಂಥವ್ರಿಗೆ ಕುಜದೋಷ ಇರುವಂಥವ್ರನ್ನೇ ಕೊಟ್ಟರೆ ಅಲ್ಲಿಗೆ ಅದು ಸಮ ಆಗುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಅಥವಾ ಮತ್ತೊಂದು ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ ಅಂತ ಹೇಳುತ್ತೆ. ಹೀಗಾಗಿ ನಾವು ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ಗ್ರಹಗಳನ್ನು ಪರಿಶೀಲನೆ ಮಾಡಿಬಿಟ್ಟೆ ನಾವು ನೋಡಬೇಕಾಗತ್ತೆ. ಗ್ರಹಗಳ ಒಂದು ಅನುಕೂಲ ಇಲ್ಲದೇ ಇದ್ದರೆ ಅಂಥ ಕಾರ್ಯಗಳು ಮಾಡಿದಾಗ ಬಹಳಷ್ಟು ತೊಂದರೆಗಳು ಬರ್ತವೆ. ಇನ್ನು ಈ ಒಂದು ಮುಹೂರ್ತ ಭಾಗ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಅದರಲ್ಲಿ ಎಷ್ಟೋ ನಕ್ಷತ್ರಗಳು ಹೇಳಿದೆ, ಇಂತಿಂಥ ನಕ್ಷತ್ರದಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆಯದು, ಇಂತಿಂಥ ನಕ್ಷತ್ರದಲ್ಲಿ ಕೆಲಸ ಮಾಡಿದ್ರೆ ಕೆಟ್ಟದು ಅಂತೇಳಿ ಅಂಥ ಎಲ್ಲ ನಕ್ಷತ್ರಗಳು ನಾವು ಹೋದ ವಿಡಿಯೋದಲ್ಲೆಲ್ಲ ಹೇಳ್ಕೊಟ್ಟಿದ್ದೀವಿ. ಮತ್ತು ಇನ್ನು ಮುಂದಿನ ವಿಡಿಯೋಗಳಲ್ಲೂ ಕೂಡ ಅಂಥ ನಕ್ಷತ್ರಗಳ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡೋಣ. ಮತ್ತು ಗ್ರಹಗಳು ರಾಶಿಗಳನ್ನ ನಾವು ಪರಿಶೀಲನೆ ಮಾಡಿ ಮುಂದಿನ ಒಂದು ನಮ್ಮ ಜೀವನದ ಏಳಿಗೆಗೆ ನಾವು ಒಳ್ಳೆಯ ಒಂದು ಅನುಕೂಲವನ್ನು ಮಾಡ್ಕೋಬೇಕು ಅಂತ ಹೇಳ್ತಾ, ನಿಮ್ಮ ಏನಾದರೂ ಜಾತಕದಲ್ಲಿ ತೊಂದರೆಗಳಿದ್ದರೆ, ದೋಷಗಳಿದ್ದರೆ, ಗ್ರಹಗಳಿಂದ ತುಂಬ ತೊಂದರೆ ಆಗ್ತಾಯಿದ್ರೆ ಅದನ್ನು ಪರ್ಟಿಕ್ಯುಲರಾಗಿ ಕಂಡುಹಿಡಿದು ಅದಕ್ಕೆ ಪರಿಹಾರ ಬೇಕು ಅನಿಸಿದ್ರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿ. ನಾವು ನಿಮಗೆ ಸಾಕಷ್ಟು ಪರಿಹಾರಗಳನ್ನ ಎಷ್ಟೋ ಜನಗಳಿಗೆ ಕೊಟ್ಟಿದ್ದೀವಿ, ನಿಮಗೂ ಕೂಡ ಕೊಡ್ತೀವಿ ಅಂತ ಹೇಳ್ತಾ ನಮಸ್ಕಾರ.